ಈ ಲೋಕಸಭಾ ಸದನದಲ್ಲಿ ಕಾನೂನು 42 ತಿದ್ದುಪಡಿ, ವಕ್ಫ್ ತಿದ್ದುಪಡಿಗೆ ಈ ಒಂದು ವಿಧೇಯಕ ಮಂಡನೆ ಮಾಡ್ತಂತಂದ್ರೆ ಆ ವಿಧೇಯಕ ಮಂಡನೆ ಸಹ ನಾವು ಪಾಸ್ ಆಗಬೇಕಾದ್ರೆ ಇಡೀ ಬರೀ ಕರ್ನಾಟಕ ರಾಜ್ಯದ 2-3 ಜಿಲ್ಲೆ ಮಾತ್ರ ಅಲ್ಲ, ಇಡೀ ದೇಶದ ಕನ್ಯಾಕುಮಾರಿವರೆಗೆ, ಕಚ್ ಹಿಡಿದು ಕಲ್ಕತ್ತಾವರೆಗೆ ಇಡೀ ದೇಶದ ಒಂದು 38 ಲಕ್ಷಕ್ಕಿಂತ ಹೆಚ್ಚು ವಕ್ಫ್ ಅಂತ ಮಾಡಿದಂತ ಎಕರೆ ನಮ್ಮದೇ ಅಂತ ತೋರಿಸುವಂತ ಈ ಒಂದು ಕಾನೂನನ್ನು ಸಂಪೂರ್ಣ ಹೊರಗೆ ಉಳಿಸ್ಬೇಕು. ಈ ಹೊಸ ಕಾನೂನು ತಂದು ಅದಕ್ಕೆ ನಾವು ಖರ್ಗೆ ಅವರ ಹಳೆಯ ದೊಡ್ಡಮಣಿ ಅವರಿಗೆ ವಿನಂತಿ ಮಾಡ್ಕೋತೀನಿ. ನಿಮ್ಮ ಪಕ್ಷ, ನಿಮ್ಮ ಸಿದ್ಧಾಂತ ಬೇರೆ ಇರ್ಬೋದು, ದೇಶದ ಬದುಕುವಂತ ಜನ, ಬಡವರು, ರೈತರು ಸಹಿತ ಈ ಕಾನೂನಿಗೆ ಕೈ ಜೋಡಿಸ್ಬೇಕು. ಇದು ಯಾವುದೇ ಪಕ್ಷ ಒಂದೇ ಜಾತಿಗೆ ಸೀಮಿತ ಅಂತ ಕಾನೂನು ಅಲ್ಲ. ಈ ಕಾನೂನು ಎಲ್ಲರಿಗೂ, ವಿಶೇಷವಾಗಿ ಮುಸ್ಲಿಂ ಬಡವರು ಸಹಿತ ಲೂಟ್ ಮಾಡುವಂತ ಕಾನೂನು ಇದೆ. ಬರೀ ಹಿಂದೂಗಳು ಮಾತ್ರ ಇದರಲ್ಲಿ ತೊಂದರೆ ಬಂದಿಲ್ಲ, ಎಲ್ಲ ಬಡವರು ಬಂದರೆ ಶ್ರೀಮಂತರು ವಕ್ಫ್ ಅನ್ನೋದು ಒಂದು ವ್ಯವಸ್ಥೆ ಮಾಫಿಯಾ ಇದೆ. ಬೆಂಗಳೂರು ಮುಖಾಂತರ, ದೇಶ ಮುಖಾಂತರ, ಮುಂಬೈ ಶಹರ್ ಇರ್ಬೋದು, ಕಲ್ಕತ್ತಾ ಇರ್ಬೋದು, ಒಂದು ಮಾಫಿಯಾಗಿ ವಕ್ಫ್ ತಗೋದು, 200 ರೂಪಾಯಿ, ಒಂದು 200 ರೂಪಾಯಿಗೆ ಲೀಸ್ ಮಾಡ್ಬೋದು, ಸಾವಿರಾರು ಕೋಟಿ ಅವ್ರು ಗಳಿಸೋದು.
ಇದರ ನೇತೃತ್ವ ವಹಿಸಿರುವಂತ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನಾಯಕರು, ಹುಟ್ಟು ಹೋರಾಟಗಾರರು, ಹಿಂದೂ ಹುಲಿಯಾದಂತ ಬಸವನಗೌಡ ಪಾಟೀಲ ಯತ್ನಾಳ್ ಅವರೇ ಮತ್ತು ಇನ್ನೋರ್ವ ನಮ್ಮ ನಾಯಕರಾದಂತ ರಮೇಶ್ ಜಾರಕಿಹೊಳಿ ಅಣ್ಣನವರೇ ಮತ್ತು ಮಾಜಿ ಸಚಿವರು ಆದಂತ ನಮ್ಮ ಸಿದ್ದೇಶ್ವರ ಅಣ್ಣನವರೇ ಮತ್ತು ಇನ್ನೊಬ್ಬ ಮಾಜಿ ಸಚಿವರು ಆದಂತ ನಮ್ಮ ಅರವಿಂದ್ ಲಿಂಬಾವಳಿ ಅಣ್ಣನವರೇ ಮತ್ತು ಇನ್ನೊಬ್ಬ ಮಾಜಿ ಸಚಿವರಾದಂತ ಕುಮಾರ್ ಬಂಗಾರಪ್ಪನವರೇ ಮತ್ತು ನಮ್ಮ ಯುವ ಮುಖಂಡರಾದಂತ ಎನ್.ಆರ್. ಸಂತೋಷ್ ಅಣ್ಣನವರೇ ಮತ್ತು ನಮ್ಮ ಜಿಲ್ಲೆಯ ಈ ಒಂದು ಹೋರಾಟದಲ್ಲಿ ಪ್ರಪ್ರಥಮವಾಗಿ ಈ ಸಲ ಇವತ್ತು ಬಂದು ಭಾಗಿಯಾಗಿದ್ದಾರೆ. ನಾವೆಲ್ಲರೂ ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲ ಯುವಕರು ಏನಪ್ಪಾ ಅಂದ್ರೆ ಹೃತ್ಪೂರ್ವಕವಾಗಿ ನಾವು ನಮ್ಮ ರಾಜ್ಕುಮಾರ್ ತೇಲ್ಕೂರ್ ಅಣ್ಣನವರು ಸಹ ಈ ಒಂದು ಇದರಲ್ಲಿ ಸ್ವಾಗತ ಮಾಡ್ತೀವಿ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ನಮ್ಮ ಜೊತೆ ಇರುವಂತ ಎಲ್ಲ ಮಠಾಧೀಶರುಗಳೇನಪ್ಪ ಹರಗುರು ಚರಮೂರ್ತಿಗಳನ್ನು ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ನನ್ನ ಗುರುಗಳ ಪಾದಕ್ಕೆ ವಂದಿಸುತ್ತಾ ಮತ್ತು ನಮ್ಮ ಜೊತೆ ಇವತ್ತು ನಮ್ಮ ಶಿವಕಾಂತ್ ಮಹಾಜನ್ ಅವರು ಮತ್ತು ನಮ್ಮ ಜಿಲ್ಲೆ ಅಕ್ಕ ಹಾಗರಿಗೆ ಅವರು, ನಮ್ಮ ಜಿಲ್ಲಾ ಮಹಿಳಾ ಮೋರ್ಚಾ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಮಂಜುನಾಥ್ ರೆಡ್ಡಿ ಅವರು ಮತ್ತು ಅನೇಕ ಮಿತ್ರರು ಇವತ್ತು ನಾವೆಲ್ಲ ಸೇರಿ ಒಂದು ದೊಡ್ಡ ಈ ಒಂದು ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕಂತ ಹೇಳಿ ಮತ್ತು ನಮ್ಮ ಇನ್ನೊಬ್ಬ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ರೈತ ಮುಖಂಡರು, ನಮ್ಮ ರೈತ ಸಂಘದ ಮುಖಂಡರಾದಂತ ದಯಾನಂದ ಪಾಟೀಲ್ ಸಹ ನಮ್ಮ ಜೊತೆ 4 ಜಿಲ್ಲೆಗಳಿಂದ ಕಂಟಿನ್ಯೂಸ್ ನಮ್ಮ ಜೊತೆ ಇದ್ದು ಎಲ್ಲ ಜನಗಳನ್ನ ಮತ್ತು ಸೇರ್ಸಕ್ಕೆ ಶಕ್ತಿ ಕೊಟ್ಟಂತ ಅವ್ರಿಗೂ ಸಹ ನಾನು ಈ ಸಂದರ್ಭ ನೆನೆಸ್ಬೇಕಾಗುತ್ತೆ. ಈ ಒಂದು ವಕ್ಫ್ ಹೋರಾಟ ಏನಪ್ಪಾ ಅಂದ್ರೆ ಇದು ಏನಾಗಿದೆ ಅಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಹೋಗಿದ್ದಾವೆ. ಒಂದೇ ಒಂದು ಉದಾಹರಣೆ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ, ಯಾಕಂದ್ರೆ ಯತ್ನಾಳ್ ಮಾತಾಡಿದ್ದಾರೆ. ಇವತ್ತು ಆಳಂದ ತಾಲೂಕ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಖಜೂರಿ ನಮ್ಮ ತೀರ್ಥ ಗ್ರಾಮದ ಅವ್ರು ಬಂದಿದ್ದಾರೆ ಪಾಪ ಗೋಪಿ ಅವರು ಅಂತೇಳಿ, ಗೋಪಿನಾಥ್ ಅಂತೇಳಿ. ಅವರಿಗೆ 2 ಎಕರೆ ಯಾರು ಜಮೀನು ಕೊಟ್ಟಿದ್ದಾರೆ ಅಂದ್ರೆ ಸರ್ಕಾರ ಜಮೀನು ಕೊಟ್ಟಿರೋದು, ಅಂಬೇಡ್ಕರ್ ನಿಗಮದಿಂದ ಸರ್ಕಾರ ಜಮೀನು ಕೊಟ್ಟಿರೋಂಥದ್ದು ಇವತ್ತೇನಪ್ಪ ಅಂದ್ರೆ ವಕ್ಫ್. ಇದು ನೀವು ಅರ್ಥ ಮಾಡ್ಕೊಡ್ರಿ ಎಷ್ಟು ಇದು ನಡೀತದೆ. ಸರ್ಕಾರ ಕೊಟ್ಟಿರೋಂಥ ಜಮೀನಿಗೆ ಅವ್ರು ಏನಪ್ಪಾ ಅಂದ್ರೆ ವಕ್ಫ್ ಅಂತೇಳಿ ಇವತ್ತು ಅವ್ರ ಪಾಣಿಯಲ್ಲಿ ನಮೂದಾಗಿದೆ. ಇದು ಎಂತ ದುರದೃಷ್ಟಕರ. ಅದಕ್ಕೆ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ಅವ್ರದ್ದಾಗಿದೆ, ನಾಳೆ ನಮ್ಮದಾಗುತ್ತೆ. ಏ ಬಿಡು ಪಕ್ಕದವನಾಗಿದೆ, ಪಕ್ಕದ ಮನೆಯಿಂದಾಗಿದೆ ಅಂತ ಯಾರು ಸುಮ್ಮ ಕೊಡ್ಬೇಡ್ರಿ. ಈಗಾಗಲೇ ಲಿಂಬಾವಳಿ ಅನ್ನೋರು ಹೇಳ್ದಂಗೆ ಎಲ್ಲರೂ ನಿಮ್ಮ ನಿಮ್ಮ ಆಸ್ತಿಗಳನ್ನ ಏನಪ್ಪಾ ಅಂದ್ರೆ ಚೆಕ್ ಮಾಡ್ಕೊಡ್ರಿ ಒಂದ್ಸಲ. ಮತ್ತು ವಿಶೇಷವಾಗಿ ನಮ್ಮ ಮಾಷಾಳ್ ಅಪ್ಪವ್ರು ಏನ್ ಮಾತಾಡಿದ್ರು ಬಹಳ ಅವ್ರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಬಹಳ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ ಬಂಧುಗಳೇ. ಅವ್ರು ಏನ್ ಹೇಳಿದಾರೆ, ನಾವೆಲ್ಲ ಒಂದು ಹಿಂದೂ, ನಾವೆಲ್ಲ ಒಂದಂದ್ರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಇದೆ ಬಂಧುಗಳೇ. ಇದೆಲ್ಲ ತಿಳ್ಕೊಳ್ರಿ. ಇದು ಎಲ್ಲಿ ಪ್ರೂವ್ ಆಗಿದೆ ಅಂದ್ರೆ ಕಳೆದ ಮಹಾರಾಷ್ಟ್ರದಲ್ಲಿ ಪ್ರೂವ್ ಆಗಿದೆ. ಕಟಂಗೆ ತೋ ಕಟಂಗೆ ಅಂತ ಹೇಳಿದ್ದಾರೆ ಯೋಗಿಜಿಯವರು. ಅದಕ್ಕೆ ನಾವೇನಾದ್ರು ವಿಭಜನೆ ಆದ್ರೆ ನಾವು ಮಾತ್ರ ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ವ್ಯವಸ್ಥೆ ದೇಶದಲ್ಲಿ ರಾಜ್ಯದಲ್ಲಿ ಆ ರೀತಿ ತರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಒಂದಾಗಿರೋಣ. ಈ ವಕ್ಫ್ ವಿರುದ್ಧ ಹೋರಾಟ ಇದು ತಾರ್ಕಿಕ ಅಂತ ಮುಟ್ಟೋವರೆಗೂ ಸಹ ಇದು ಬಿಡೋದಿಲ್ಲ. ಯತ್ನಾಳ್ ಒಂದು ನೇತೃತ್ವದಲ್ಲಿ ಎಲ್ಲ ನಾಯಕರುಗಳು, ನಮ್ಮ BP Harish ಅವರು ಸಹ, ನಮ್ಮ ಶಾಸಕರು, ಹರಿಹರ ಶಾಸಕರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿದ್ದಾರೆ. ಬೀದರ್ನಿಂದ ಇಡೀ ಒಂದು ತಿಂಗಳು ಎಲ್ಲಾ ಜಿಲ್ಲೆಗಳಿಗೂ ಏನಪ್ಪಾ ಅಂದ್ರೆ ಈ ತಂಡ ಹೋಗ್ತಾ ಇದೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಬೇಕಂತೇಳಿ ಕೆಲವರು ಏನಪ್ಪಾ ಅಂದ್ರೆ ರಾಜಕೀಯ ಬೆಳೆಸ್ತಾ ಇದ್ದಾರೆ. ಇದು ಬಂದಿರೋದು ರೈತರ ಪರವಾಗಿ, ಮಠಾಧೀಶರ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೋರಾಟ ಎತ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಏನು ಸಂತ್ರಸ್ತರಿದ್ದಾರೆ, ವಕ್ಫ್ ಸಂತ್ರಸ್ತರು ಎಲ್ಲರ ಪರವಾಗಿ ಏನಪ್ಪಾ ಅಂದ್ರೆ ಹೋರಾಟ ಇಟ್ಕೊಂಡಿದ್ದಾರೆ. ತಮ್ಮೆಲ್ಲರ ಬೆಂಬಲ ಇರಬೇಕು ಮತ್ತು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಸುಮಾರು ಸಮಯ ಆಗಿದ್ರಿಂದ ಬಹಳಷ್ಟು ಜನ, ಯಾಕಂದ್ರೆ 11 ಗಂಟೆ ಅಂತ ಹೇಳಿದ್ದೀವಿ, ಲೇಟ್ ಆಯ್ತು, ಚಿಂಚೋಳಿ ಲೇಟ್ ಆಗಿದೆ ಅವರಿಗೆ. ಅದಕ್ಕೆ ಇನ್ನೊಂದ್ಸಲ ನನ್ನ ಪರವಾಗಿ ಮತ್ತು ಕಲಬುರಗಿ ಜಿಲ್ಲೆ ಎಲ್ಲರ ಜನತೆ ಪರವಾಗಿ ಯತ್ನಾಳ್ ಅಣ್ಣವರಿಗೆ ಮತ್ತು ಎಲ್ಲ ತಂಡದ ಎಲ್ಲ ಸದಸ್ಯರಿಗೂ ನನ್ನ ಅನಂತ ಅನಂತ ವಂದನೆಗಳು ಸಲ್ಲಿಸಿ ನನ್ನ ಮಾತುಗಳನ್ನು ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ. ಈಗ.
ಇವತ್ತಿನ ಕಲಬುರಗಿ ಮಹಾನಗರದ ವಕ್ಫ್ ಹಟಾವೋ ದೇಶ ಬಚಾವೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿ ಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಈಗಾಗಲೇ ಎಲ್ಲರ ಹೆಸರನ್ನ ನಮ್ಮ ಅರವಿಂದ್ ಲಿಂಬಾವಳಿ ಹೇಳಿದ್ದಾರೆ, ನಾನು ಮತ್ತೆ ಅದನ್ನೇ ಹೇಳುವುದಿಲ್ಲ. ಅವರೆಲ್ಲ ನಮ್ಮ ನಾಯಕರುಗಳೇ, ಕಲಬುರಗಿಯಲ್ಲಿ ಸೇರಿದಂತ ಎಲ್ಲ ನನ್ನ ದೇಶಭಕ್ತರೇ, ಎಲ್ಲ ನನ್ನ ರೈತ ಬಾಂಧವರೇ, ಪಕ್ಷಾತೀತವಾಗಿ ಬಂದಂತ ಎಲ್ಲ ಮಹಾಜನತೆಯೇ, ಪತ್ರಕರ್ತ ಬಂಧುಗಳೇ, ಇವತ್ತು ನಾವೆಲ್ಲ
ಯಾರಿಗೋ ಮುಲಾಜಿಗೆ ಬಿದ್ದು ಈ ಹೋರಾಟಕ್ಕೆ ಹೋಗ್ಬೇಡ್ರಿ, ಈ ಹೋರಾಟ ನಮ್ಮದಲ್ಲ ಅಂತ ಹೇಳುವಂತದ್ದು ಯಾರಿಗೂ ನೈತಿಕ ಹಕ್ಕು ಇಲ್ಲ. ನಾವು ಮಾಡ್ಲಾಕತ್ತಿದ ಹೋರಾಟ ಭಾರತವನ್ನು ಉಳಿಸಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮಠ ಮಂದಿರಗಳನ್ನ ಉಳಿಸಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ರೈತರನ್ನ ಉಳಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಆಸ್ತಿಯನ್ನ ಉಳಿಸಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಬಂದಿಲ್ಲ, ಯಾರು ನಾವು ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಬಂದಿಲ್ಲ. ನಮ್ಮ ಹೋರಾಟ ವಕ್ಫ್ ಸಲುವಾಗಿ ಬಂದೀವಿ. ಯಾಕೆ ಗಾಬರಿ ಆಗಿರಪ್ಪ ಅನ್ನಗಳ? ನಾವೇನ್ ತಪ್ಪು ಮಾಡಿವಪ್ಪ ಅಂತ ಶಿಸ್ತು ಕ್ರಮ ತಗೊಳಕ ನಿಮಗೆ ಬೈದಿಲ್ಲ. ಮಾಧ್ಯಮದವರು ಬೇಕಾದ ಬರ್ಕೋಲಾಕ ನೀವೇ ನೋಡಿ, ಬಿದರ್ದಾಗ ಏನೂ ಆಗಿಲ್ಲ, ಯಾವ ಕಾರ್ಯಕರ್ತರು ಬಂದು ನಮ್ಗೆ ಏನೂ ಮಾತಾಡಿಲ್ಲ. ಕಲಬುರಗಿ ಸರ್ ಬಸವೇಶ್ವರ ಅಡಿ ಮಾಡಿ ಹೇಳ್ತಾರೆ ಪತ್ರಕರ್ತರೇ, ತಾವು ಸುಮ್ಮ ಸುಮ್ಮನೆ ಹೊಡಿಬ್ಯಾಡ್ರಿ, ನೀವು ಮಂದಿ ಗುರ್ತಾಗ್ತದ, ನೀವು ಯಾಕೆ ಹೊಡಿಲ್ಲ, ನಮ್ಮ ಮಂದಿ ಹುಚ್ಚಿಲ್ಲ. ಯಾಕಂದ್ರೆ ಎಲ್ಲ ಡೈರೆಕ್ಟ್ ಲೈವ್ ಅದಾವ ಈಗ ನಮ್ಮ ಭಾಷಣ ಸೋಷಿಯಲ್ ಮೀಡಿಯಾದಾಗ ಅದೀವಿ ನಾವು. ಅದಕ್ಕೆ ನಮ್ಮ ಸುಮ್ಮನೆ ಯಾಕೆ ಗುರಿ ಮಾಡ್ತೀರಿ? ಬಂದ ಕೂಡಲೇ ನಿಮ್ಗೆ ಏನು ಕೇಳೋದಾರ ಕೊಡ್ತೈತೆ. ನಾವು ಯಡಿಯೂರಪ್ಪನವ್ರು ಹಿಂಗ ಅಂದಾರ, ಯಡಿಯೂರಪ್ಪರೇ ಏನಾರ ಅನ್ನಲಕ್ಕ, ವಿಜೇಂದ್ರರೇ ಏನಲ್ಲಕ್ಕ, ರಾಜೀವರೇ ಏನಾರ, ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾವು ಮೆಚೂರ್ಡ್ ಪಾಲಿಟಿಷಿಯನ್ ಆಗೀವಿ. ನೀವೇನು ಹೊಡ್ಕೋತೀರಿ ಹೊಡ್ಕೋರಿ, ಚಲೋ ನಾವು ಕೆಲಸ ಮಾಡ್ಕತ್ತೀರಿ, ಚಲೋ ಮಾಡ್ಲಕತ್ತಾರ ಹೇಳ್ರಿ. ಇಲ್ಲ ಅಂದ್ರ ಭಾರಿ ಎತ್ತಾಳ ಏನ್ ನಡತಿ ಕರೀರಿ, ನಮಗೇನು ಗಂಟು ಹೋಗುದಿಲ್ಲ. ನಾನು ಯಾವ ಎಲೆಕ್ಷನ್ದಾಗ ನಾ ಗೆದ್ದು ಬರ್ತೀನಂತ ನೀವು ಸರ್ವೆ ಮಾಡೇ ಇಲ್ಲ, ಆದ್ರೆ ನಾನೇ ಗೆದ್ದು ಬಂದೀನಿ. ನಾ ಬೀಳಾಗ ನಾ ಆರ್ಸ್ ಬರ್ತೀನಿ ಅಂತ ಬಂದಿಲ್ಲ, ಅವ್ರು ಡಬ್ಬಿ ಬಿಟ್ಟೀನಿ. ಅದಕ್ಕೆ ನೀವು ಬಹಳ ನೀವು ನಮ್ಮ ಮ್ಯಾಗ ಪ್ರೀತಿ ತೋರಿಸ್ಬೇಡ್ರಿ, ಯಾವ ಪ್ರಶ್ನೆ ಕೇಳಬೇಡ್ರಿ. ನಾವು ನೀವು ಕೇಳುವ ಪ್ರಶ್ನೆ ಯಡಿಯೂರಪ್ಪಂದ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಕೋರ್ ಕಮಿಟಿಯಾಗ ನಿರ್ಣಯ ಆಗ್ಯದ, ಓನ್ಲಿ ವಕ್ಫ್ ವಕ್ಫ್ ವಕ್ಫ್, ಬರೋಬರ ಇಲ್ಲ? ಅದಕ್ಕೆ ಬಂಧುಗಳೇ, ಇವತ್ತೇನು ನಮ್ಮ ಮಾಸ್ಯಾರ ಗುರುಗಳು ಹೇಳ್ಯಾರಲ್ಲ, ಈಗ ಎಂಥ ಸ್ವಾಮಿಗಳು ಬೇಕಾಗ್ಯಾರ. ಈ ಸುಸ್ತದ ತಿಂದು ಉಂಡು ದಕ್ಷಿಣ ತಗೊಂಡು ಶ್ರೀ ಗುರು ಬಸವಲಿಂಗ ಸಾಕು ಸಾಕು ಸಾಕು. ದೊಡ್ಡ ದೊಡ್ಡ ಸ್ವಾಮಿಗಳು ಹೊರಗೆ ಬರುದಿಲ್ಲ ಅವ್ರ ಪಾಪ. ಯಾಕಂದ್ರೆ ದಿನ CM ಚೇಂಬರ್ನಾಗ ಇರ್ತಾರೆ, ನಮ್ಮಲ್ಲಿ ಇರ್ತಾರೆ ಅವ್ರು. ಅವ್ರು 108 ಸಾಲಿ ಪಾಲಿ ಅವು ಇರ್ತಾವ, ತೂಗ್ತಾರ. ನಮ್ಗೆ ಸಣ್ಣ ಸ್ವಾಮಿಗಳ ಹತ್ರ ಸಿಕ್ಕರೆ ಸಾಕು, ಆಶೀರ್ವಾದ ಮಾಡೋದು ಸಾಕು. ಹಂಗ ಛತ್ರಪತಿ ಶಿವಾಜಿ ಮಹಾರಾಜರ ಸಾಧು ಸಂತರ ಮೂಲಕ ಹಿಂದೂ ಸಾಮ್ರಾಜ್ಯ ಕಟ್ಟದಲ್ಲ, ಹಂಗ ಭಾರತದಲ್ಲಿ ನರೇಂದ್ರ ಮೋದಿ ಉತ್ತರ ಪ್ರದೇಶದ ಯೋಗಿಯ ನೇತೃತ್ವದಲ್ಲಿ ದೇಶವನ್ನು ನಾವು ಕಟ್ಟೇ ಕಟ್ತೀವಿ ಅನ್ನೋಂಥ ಸಂದೇಶ ಕೊಡ್ಲಿಕ್ಕೆ ಬಂದಿದ್ದೀನಿ.
ಯಾರು ಗಾಬರಿ ಆಗ್ಬೇಡ್ರಿ. ನಿಮ್ಮ ಜಮೀನು ಯಾವ ಮಗ ಜಮೀರ್ನ ಅಪ್ಪ ಮುತ್ಯ ಬಂದನು ಅವ ಗುಲ್ಜಾರ್ನಾಗ ಬಂದ. ಈಗ ಇಲ್ಲಿಬ್ರು ಮುಸಲ್ಮಾನರು ನಮ್ದು ಹೋಗೈತೆ ಬಂದಾರ ಇಲ್ಲಿ ನೋಡಕತ್ತಿರಲ್ಲ, ಅವ್ರದ್ದು ಬೇಕಾದ್ರೆ ಬಿಡ್ಬೋದು. ತೋರ್ದೆ ಹಮಾರ ಹೈ ನಮ್ಮದು ಬಿಡುದಿಲ್ಲ ಅವ. ಹಾ, ಹುಷಾರಿ. ನೀವೇನಿದಿರಲ್ಲ ಅವ್ರ ಮುಂದೆ ತಂದು ನಿಂದ್ರಿಸಿರಿ, ನಿಂದಿರ್ತೀರಿ. ನೀವು ಹಿಂಗ್ ಮಾಡಿ ಹಾಳಾಗಿರಿ. ಅವರು ಚಿಂಚೋಳಿ ಒಳಗೆ ಎಷ್ಟು ಹೊಟ್ಟೆ ಹೋಗಿದ್ದು ವಿನಂತಿ ಮಾಡ್ಕೋತೀನಿ, ದೊಡ್ಡ ದೊಡ್ಡ ಸ್ವಾಮಿಗಳು ಬಿಟ್ಟು ಬಿಡ್ರಿ, ಅವರು ಬರುದಿಲ್ಲ. ಅವ್ರು ಈ ಎಲ್ಲ ಸಣ್ಣ ಸ್ವಾಮಿಗಳು ಏನೋ ಒಂದೊಂದು ಊರಾಗ ಒಂದೊಂದು ಊರು ತಿರುಗಿಸೋ ಶಕ್ತಿ ಐತಿ. ಒಂದೊಂದು ಊರು ತಿರುಗಿಸಲಿ, ಭಾರತದಲ್ಲಿ ನರೇಂದ್ರ ಮೋದಿ ಕ್ರಾಂತಿ ಮಾಡಿ ತೀರ್ತಾರೆ, ವಕ್ಫ್ ರದ್ದಾಗ್ತದೆ. ನಾವೇ ಹೋರಾಟ ಮಾಡ್ಲಕತ್ತಿದ್ದಕ್ಕೆ ನಿನ್ನೆ ಪ್ರಧಾನಮಂತ್ರಿ ಹೇಳ, ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕ್ಫ್ ಎಲ್ಲಿಯೂ ಬರಲಿಲ್ಲ.